ನಿನ್ನೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಹನುಮಂತ, ಮೋಕ್ಷಿತಾ, ಭವ್ಯ ಇವರೊಳಗೆ ಒಬ್ಬರನ್ನ ಆಯ್ಕೆ ಮಾಡಲು ಸೀಸಾ ಸಮರ ಟಾಸ್ಕ್ ಅನ್ನ ಬಿಗ್ ಬಾಸ್ ನೀಡಿದ್ದರು. ಈ ಆಟದಲ್ಲಿ ಹನುಮಂತರವರು ಬ್ರಿಲಿಯಂಟ್ ಹೈ ಎಜುಕೇಟೆಡ್ ಜನರ ನಡುವೆ ತನ್ನ ಸ್ವ ಇಚ್ಛಾ ಮನಃಶಕ್ತಿಯಿಂದ ಬಹಳ ಚಾಣಾಕ್ಷತನದಿಂದ ಆಡಿ ಹನುಮಂತರವರು ಗೆಲ್ಲುವುದರ ಮೂಲಕ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಆಡಲು ಆಯ್ಕೆಯಾಗುತ್ತಾರೆ. ಈ ಆಟ ಆಡುವ ವೇಳೆ ಚೈತ್ರ ಮತ್ತು ಮಂಜಣ್ಣ ಅವರು ಹನುಮಂತರವರಿಗೆ ಹುರಿದುಂಬಿಸುವ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲೂ ಚೈತ್ರ ಅವರು ಹನುಮಂತರವರಿಗಾಗಿ ಬಹಳ ಸಪೋರ್ಟಿವ್ ಆಗಿ ಮಾತಾಡ್ತಿದ್ದುದು ಕಂಡು ಬಂತು. ಇನ್ನ ನಿಧಾನವಾಗಿ ಹೋಗ್ಬೇಕು ಹನುಮಂತಣ್ಣ, ಹರಿಬರಿ ಮಾಡ್ಕೋಬೇಡಿ, ಗಡಿಬಿಡಿ ಮಾಡಬೇಡಿ, ನಿಧಾನಕ್ಕೆ ಕೈ ಹಿಡ್ಕೊಂಡು ಆಡಿ, ಇನ್ನೇನು ಆಗೋಯ್ತು ಅಂತೆಲ್ಲ ಹುರಿದುಂಬಿಸ್ತಾ ಇದ್ರು. ಆದರೆ ಅದಕ್ಕೂ ಮುಂಚಿನ ಎಪಿಸೋಡಲ್ಲಿ ಹನುಮಂತರವರಿಗೆ ಚೀಲಗಳನ್ನು ಆಡುವ ಆಟದ ವಿಚಾರದಲ್ಲಿ ಇವರು ಹನುಮಂತರವರನ್ನೇ ಟಾರ್ಗೆಟ್ ಮಾಡಿದ್ರು. ಅಲ್ಲಿ ಒಮ್ಮತದ ನಿರ್ಧಾರ ಮಾಡಿರಲಿಲ್ಲ. ಇದರಿಂದಾಗಿ ಹನುಮಂತರವರಿಗೆ ಟಿಕೆಟ್ ಟು ಫಿನಾಲೆಗೆ ಹಿನ್ನಡೆಯಾಗಿತ್ತು. ಆದರೆ ಒಂದೇ ದಿನಕ್ಕೆ ಎಷ್ಟೊಂದು ಮೈಂಡ್ ಚೇಂಜ್ ಮಾಡ್ಕೊಂಡಿದ್ದಾರಲ್ಲ ಅಂತ ಹನುಮಂತನ ಅಭಿಮಾನಿಗಳಿಗೆ ಅನಿಸಿದ್ದು ನಿಜ. ಅದಕ್ಕೆ ಹೇಳುದು ಇದು ಬಿಗ್ ಬಾಸ್ ಮನೆ ಅಂತ. ಇಲ್ಲಿ ಯಾರು ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು. ಒಟ್ಟಿನಲ್ಲಿ ನಿನ್ನೆ ರಜತ್, ತ್ರಿವಿಕ್ರಮ್, ಭವ್ಯ ಮತ್ತು ಹನುಮಂತು ಈ ನಾಲ್ಕು ಜನ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಆಡಲು ಆಯ್ಕೆಯಾದಂತಾಗಿದೆ. ಇನ್ನು ಮುಂದೆ ಹನುಮಂತರವರಿಗೆ ಎಲ್ಲಾ ಟಾಸ್ಕ್ಗಳು ಬಹಳ ಕಷ್ಟಕರವಾಗಿರುತ್ತವೆ. ಅವುಗಳೆಲ್ಲವುಗಳಲ್ಲಿ ಚೆನ್ನಾಗಿ ಆಡಿ ಫಿನಾಲೆಗೆ ಡೈರೆಕ್ಟ್ ಎಂಟ್ರಿ ಕೊಡಲಿ ಎನ್ನುವುದು ಅವರ ಅಭಿಮಾನಿಗಳ ಬಹುದೊಡ್ಡ ಕೂಗಾಗಿದೆ. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಹನುಮಂತರವರು ಟಿಕೆಟ್ ಟು ಫಿನಾಲೆ ಟಾಸ್ಕಲ್ಲಿ ಆಡಿ ನೇರವಾಗಿ ಫಿನಾಲೆಗೆ ಹೋಗ್ತಾರೋ ಅಥವಾ ಇಲ್ವೋ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.